ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರ ಖಂಡಿಸಿ ಮಾನ್ವಿಯಲ್ಲಿ ಪ್ರತಿಭಟನೆ. ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಪ್ರಗತಿಪರ ಸಂಘಟನೆಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಶಾಲೆ ಕಾಲೇಜು ವಿದ್ಯಾರ್ಥಿಗಳಿಂದ ಈ ಪ್ರತಿಭಟನೆ ನಡೆಸಲಾಗಿದ್ದು, ಪೊತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯ ಪರವಾನಗಿ ರದ್ದತಿಗೆ ಆಗ್ರಹಿಸಿದ್ದಾರೆ. ಮದ್ದಂಗುಂಡಿ ಗ್ರಾಮದ ಶಿವನಗೌಡಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲು ಎಲ್ಲೆಡೆ ಆಗ್ರಹ ವ್ಯಕ್ತವಾಗ್ತಿದೆ. ದೇಶದಲ್ಲಿ ಅನ್ಯಾಯಗಳು ನಡೆದರೆ ಸಂಘಟನೆಗಳು ಯಾವ ಮುಲಾಜಿಲ್ಲದೆ ಧ್ವನಿ ಎತ್ತುವ ಕೆಲಸ ಮಾಡಬೇಕು. ಆದರೆ ಮಾನ್ವಿ ತಾಲೂಕಿನ ಮುದ್ದಂಗುಂಡಿ ಗ್ರಾಮದ ಪುಟ್ಟ ಕಂದಮ್ಮಳ ಮೇಲೆ ಅತ್ಯಾಚಾರವಾದರೂ ಸಹ ಕೆಲ ಸಂಘಟನೆಗಳು ಹೋರಾಟಕ್ಕೆ ಬಾರದೆ ಶಾಲಾ ಆಡಳಿತ ಮಂಡಳಿಯೊಂದಿಗೆ ಮೀಸಲಾಗಿದ್ದಾರೆ. ಕರ್ನಾಟಕ ರಾಜ್ಯ ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಣ್ಣ ನಾಯಕ ಬ್ಯಾಗ್ವಾಟ್ ಅವರು ಕಿಡಿಕಾರಿದರು. ಕೆಲ ಸಂಘಟನೆಗಳ ಮುಖಂಡರಲ್ಲಿ ಪುಟ್ಟ ಹೆಣ್ಮಕ್ಳಿದ್ದಾರೆ. ಆದರೆ ಮುದ್ದಂಗುಡ್ಡಿ ಗ್ರಾಮದ ಪುಟ್ಟ ಕಂದಮ್ಮಳ ಮೇಲೆ ಶಿವನಗೌಡ ಎಂಬ ವ್ಯಕ್ತಿ ಅತ್ಯಾಚಾರ ಎಸಗಿದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರೆ ಧ್ವನಿ ಎತ್ತುವ ಸಂಘಟನೆಗಳು ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದರಿಂದ ಈ ವ್ಯವಸ್ಥೆ ಮಾನ್ವಿಯಲ್ಲಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. MD Ghouse, NKSTV4, bureau report, Raichur.
ಇನ್ನ ಅರ್ಧ ಗಂಟೆ ನಿಲ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದರಲ್ಲಿ ಖಾಸಗಿ ಶಾಲೆಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಘಟನೆಗೆ ಈ ಸಮಾಜದಲ್ಲಿರ್ತಕ್ಕಂಥ ಕೆಲವು ಸಂಘಟನೆಗಳು ಕಾರಣ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ನಾನು ಒಂದು ಸಂಘಟನೆ ರಾಜ್ಯಾಧ್ಯಕ್ಷ, ಅದಕ್ಕೂ ಒಂದು 20% ಸಂಘಟನೆಗಳು ಸಾಕ್ಷಿ ಇದರಲ್ಲಿ ಶಾಮೀಲಾಗಿದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಅದು ಹೆಂಗೆ ಕಾರಣ ಅಂದ್ರೆ, ಈ ತಾಲೂಕಿನಲ್ಲಿ ಬೇರು ಬಿಟ್ಟಿರ್ತಕ್ಕಂಥ ಕೆಲವು ಸರ್ಕಾರ ಅಧಿಕಾರಿಗಳನ್ನ ನಾನ್ ತಗೊಂಬಂದ್ ಹಾಕಿದ್ದೀನಿ, ನಾನ್ ತಗೊಂಬಂದ್ ಹಾಕಿದ್ದೀನಿ ಅಂತ ನಮ್ಮಂತ ಭ್ರಷ್ಟ ನೀಚ, ನಾನಿವತ್ತು ನೇರವಾಗಿ ಹೇಳ್ತಾ ಇದ್ದೀನಿ, ಕೆಲವು ಸಂಘಟನೆಗಳು ಯಾರಂತ ಹೆಸರು ಹೇಳಂಗಿಲ್ಲ, ನನ್ನ ಸೇರಿಸ್ಕೊಂಡ್ರೆ ಅದ್ರಾಗೆ ನಾನು ಕರ್ಕೊಂಡು ಬಂದು ಹಾಕಿದ್ದೀನಿ, ನನಗೆ ರಾಜಕೀಯ ವ್ಯಕ್ತಿಗಳು ಪರಿಚಯ ಇದ್ದಾರೆ ಅಂತ ಕರ್ಕೊಂಡ್ ಬಂದು ಹಾಕಿ ಅವ್ರು ಮಾಡ್ತಕ್ಕಂಥ ಏನು ಮಾಡಂಗಿಲ್ಲ, ಅಲ್ಲಿ ಅವರು ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡಿದ್ದಾರೆ. ಬಂಧುಗಳೇ, 10 ವರ್ಷ, 12 ವರ್ಷ, 15 ವರ್ಷ ಸಹ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳು ನಮ್ಮ ಮಾನ್ವಿ ತಾಲೂಕಿನಲ್ಲಿ ಬೀಡು ಬಿಟ್ಟಿದ್ದೇವೆ ಬಂಧುಗಳೇ. ಅವರು ಸಾಮ್ರಾಜ್ಯನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ತಾಲೂಕಿನಲ್ಲಿ ಆಗ್ತಕ್ಕಂಥ ಅಕ್ರಮಗಳಿಗೆ, ಇಂತಹ ಕೃತ್ಯಗಳಿಗೆ ನೇರವಾಗಿ ನನ್ನ ಸಂಘಟನೆಗಳು ಸೇರಿ 20% ನಾವು ಶಾಮೀಲಿದ್ದೇವೆ ಅಂತ ನಾನು ಹೇಳ್ತಾ ಇದ್ದೇನೆ ಬಂಧುಗಳೇ. ಮೊದಲು ನಮಗೆ ಬುದ್ಧಿ ಬರಬೇಕು, ಸಂಘಟನೆಯವರಿಗೆ ಬುದ್ಧಿ ಬರಬೇಕು. ನಾವು ಯಾರಿಗೋ ರೆಕಮೆಂಡ್ ಮಾಡಿ ಅವ್ರಿಗೆ ಹೋಗಿ ಬೇರೆ ತಾಲೂಕಿಗೆ ಹೋಗಿರ್ತಕ್ಕಂಥ ಅಧಿಕಾರಿಗಳು ಕರ್ಕೊಂಡು ಬಂದು ಇಲ್ಲಿ ನಮ್ಮಲ್ಲಿ ಹಾಕ್ಸ್ಕೊಂಡು ನಾವು ಮಾಡ್ತಕ್ಕಂಥ ಚಿಲ್ಲರ್ ಕೆಲಸಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಅವ್ರು ಹಾಕ್ಸ್ಕೊಂಡ್ ಬರ್ತೀವಿ ಬಂಧುಗಳೇ. ಅದಕ್ಕಾಗಿ ನಾವು ಶುದ್ಧ ಆಗ್ಬೇಕು. ನಾವು ಶುದ್ಧ ಆಗಲಾರ್ದಿಂತ ಮಗುವಿನ ಮೇಲೆ ದೌರ್ಜನ್ಯ ಆಗಕ್ಕೆ ನಾವು ಕಾರಣ ಅಂತ ಹೇಳ್ತಿದ್ದೀನಿ. ಇಲ್ಲಿ ತಾಲೂಕಿನಲ್ಲಿ 15 ವರ್ಷ ಕೆಲಸ ಮಾಡಿರ್ತಕ್ಕಂಥ ಕೆಲವು ಅಧಿಕಾರಿಗಳಿದ್ದೇವೆ. ಅವ್ರ ಬೇರೆ ಕಿತ್ತಬೇಕು ನಾವು ಮೊದಲು. ನಾವು ಈ ಸಂಘಟನೆ ಮಾಡಿ ಈ ಒಂದು ಪ್ರತಿಭಟನೆ ಮಾಡೋದ್ರ ಜೊತೆಗೆ ಅಧಿಕಾರಿಗಳು ಎತ್ತಾಕ್ಸುವಂತ ಕೆಲಸ ಮಾಡ್ಬೇಕು. ಇವತ್ತು ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬರಬೇಕಾಗಿತ್ತು ಬಂಧುಗಳೇ. ಇದು ಯಾರದು ಸ್ವಂತ ಅದಲ್ಲ, ಇದು ನನ್ನ ಮನೆಯಲ್ಲ, ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಮಗಿದೆ ಬಂಧುಗಳೇ. ನನ್ನ ಮಗಳಿಗೆ ಆಗ್ಯದ ಅಂತೇಳಿ ಬರ್ಬೇಕಾಗಿತ್ತು. ಇಲ್ಲಿ ಬರ್ತಕ್ಕಂಥ ಯಾರು ರಾಜಕಾರಣಿ ವ್ಯಕ್ತಿಗಳಿಲ್ಲ.
ಯಾವ ಒಬ್ಬ ರಾಜಕೀಯ ವ್ಯಕ್ತಿಯು ಬಂದಿಲ್ಲ ಇಲ್ಲಿ. ಹಂಗಾಗಿ ಇದಕ್ಕೆ ನಾವು ಕಾರಣ, ನಾವು ಸುದ್ದಾಗಬೇಕು ಮೊದಲು. ನಾವು ಸುದ್ದಾಗಲಾರದೆ ಇಂಥ ಕೆಲವು ಕೃತ್ಯಗಳು ನಡೆದೇ ನಡೀತೇವೆ. ಒಂದು ವೇಳೆ ಈ ಕೃತ್ಯ ಮಾಡಿರ್ತಕ್ಕಂಥ ಶಿವನಗೌಡನನ್ನ ಆಗ್ಲೇ ಸರ್ಕಾರಿ ಇಲಾಖೆ ಬಂಧಿಸಿ, ಇದು ಆ ಪೊಲೀಸ್ ಇಲಾಖೆ ಬಂಧಿಸಿದೆ. ಆದ್ರೆ ಅವನ್ನ ಇಂಥ ಪಬ್ಲಿಕ್ ನಲ್ಲಿ ಗಲ್ಲಿಗೇರಿಸಬಾರದು ಬಂಧುಗಳೇ. ಅವನ ಕಾಲನ್ನ ಕೈಯನ್ನ ಕಟ್ ಮಾಡಿ ಅವನ ಹಾಗೆ ಬಿಡ್ಬೇಕು. ಹಂಗಂದ್ರೆ ಅವನು ಹೋಗ್ತಾ ಇದ್ರೆ ಇವನು ಏನು ಮಾಡ್ಯಾನಂತ ಜನ ನೋಡಿದ್ರೆ ಅವನಿಗೆ ಬುದ್ಧಿ ಬರ್ತದ, ಮುಂದಿನ ಪೀಳಿಗೆಗೆ ಗೊತ್ತಾಗ್ತದ ಅಂತೇಳಿ ನಾನು ಒಂದು ಈ ವಿಷಯದಲ್ಲಿ ಮಾತಾಡಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಈ ಒಂದು ಎಲ್ಲಾ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದಕ್ಕೆ ಇಲ್ಲಿ ನನ್ನನ್ನು ಕರೆಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಂಘಟನೆಗಳು ಬಂಧುಗಳೇ, ನಾನು ಆಗಲೇ ಹೇಳಿದ್ದೀನಿ ಸ್ವಯಂ.
ಎಲ್ಲಿದೆ ನ್ಯಾಯ? ಕಾನೂನು ಎಂಬುದು ಎಲ್ಲಿ ಕಣ್ಣು ಮುಚ್ಚಿಕೊಂಡು ಕುಂತಿದೆ? ಈ ಒಂದು ಹೆಣ್ಣಿಗೆ ಅನ್ಯಾಯವಾಗಿದೆ. 8 ವರ್ಷ 7 ವರ್ಷದ ಮಗು ಅದು ಪಾಪ, ಇನ್ನ ಅದು ಲೋಕನೇ ಗೊತ್ತಿಲ್ಲಾರ್ದು ಹುಡುಗಿ, ಅಂತ ಹುಡುಗಿನ ಅತ್ಯಾಚಾರ ಮಾಡಿದಾರೆ ಅಂದ್ಮೇಲೆ ಇದು ಒಂದು ದುರಂತ ಘಟನೆ. ನಾವಾಗ್ಲಿ ಯಾರಾಗ್ಲಿ ಈ ಒಂದು ಹೆಣ್ಣು ಮಗಿಗೆ ನ್ಯಾಯ ಸಿಗ್ಲೇಬೇಕೆಂದು ಹೋರಾಡುತ್ತೇವೆ ಎಂದು ಕೇಳಿಕೊಳ್ಳುತ್ತೇನೆ. ಇಷ್ಟೆಲ್ಲ ಈ ಪ್ರತಿಭಟನೆ ಆಗ್ತಿದೆ, ಒಂದು ರಾಜಕಾರಣಿಗಳು ರಿಯಾಕ್ಷನ್ ಇಲ್ಲ, ಏನು ಮಾಡೋದು? ಈ ನ್ಯಾಯ ಸಿಗೋವರೆಗೂ ನಾವು ನ್ಯಾಯ ಬೇಕೇ ಬೇಕೆಂದು ನಿರ್ಧರಿಸಿದ್ದೇವೆ.